ಎರಡು. ಕಟ್ಟತೇವ ನಾವು. ಸತೀಶ ಕುಲಕರ್ಣಿ. ಪ್ರವೇಶ. ಅಸಮಾನತೆ ಹಾಗೂ ಜಾತಿ ಪದ್ಧತಿ ದೇಶದ ಅತಿ ದೊಡ್ಡ ಸಮಸ್ಯೆಯಾಗಿ, ಅಜ್ಞಾನ, ಅನ್ಯಾಯ, ದೌರ್ಜನ್ಯ, ಶೋಷಣೆಗಳಿಂದ ಸಮಾಜದಲ್ಲಿ ತಾರತಮ್ಯ ತಾಂಡವವಾಡುವಂತಾಯಿತು. ಸರ್ವರ ಏಳಿಗೆ ಮಾರಕವಾಯಿತು. ಸಮುದಾಯದ ಹಿತದ ದೃಷ್ಟಿಯಿಂದ ಚಿಂತನೆಗಳು ರೂಪುಗೊಂಡು ಹೋರಾಟದ ಹಾದಿಯನ್ನು ಹಿಡಿಯುವುದು ಅನಿವಾರ್ಯವಾಯಿತು. ಭರವಸೆಯ ಬೆಳಕನ್ನು ಉರಿಗೊಳಿಸಿ ಕಾಡುತ್ತಿದ್ದ ಮೌಢ್ಯತೆಯನ್ನು ತೊಲಗಿಸಲು, ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸಲು ನಾಡಿನಾದ್ಯಂತ ಹೊಸ ಸಂಚಲನ ಶಕ್ತಿ ಕಂತುಗೆ ಸದಸಜದಲ್ಲಿರುವ ಸಮಾನತೆಯನ್ನು ಹೋಗಲಾಡಿಸುವ ಅವಶ್ಯಕತೆಯನ್ನು ಪ್ರತಿಪಾದಿಸುತ್ತಾ ತಾರತಮ್ಯಗಳಿಲ್ಲದ ಸಮಾಜ ನಿರ್ಮಾಣವೊಂದರ ಆಶಯವನ್ನು ಕ್ರಾಂತಿಗೀತೆಗಳು ಕಟ್ಟಿಕೊಟ್ಟವು. ಆತ್ಮವಿಶ್ವಾಸದ ಭರವಸೆಯನ್ನು ಮೂಡಿಸಿದವು. ಈ ಹಿನ್ನೆಲೆಯಲ್ಲಿ ಕಟ್ಟತೇವ ನಾವು ಕಟ್ಟತೇವ ಕ್ರಾಂತಿಗೀತೆ ಚಳುವಳಿಗಾರರ ಹಾಡಾಗಿ ಪ್ರಸಿದ್ಧವಾಯಿತು. ಕಟ್ಟತೇವ ನಾವು, ಕಟ್ಟತೇವ ನಾವು, ಕಟ್ಟೇ ಕಟ್ಟತೇವ, ಒಡೆದ ಮನಸ್ಸುಗಳ, ಕಂಡ ಕನಸುಗಳ, ಕಟ್ಟೇ ಕಟ್ಟತೇವ, ನಾವು ಕನಸು ಕಟ್ಟತೇವ, ಜಾತಿ ಇಲ್ಲದ, ಭೀತಿ ಇಲ್ಲದ, ಬಾಳ ಕಟ್ಟತೇವ, ಕುಲವೆನ್ನದ ಮನುಕುಲವ, ನಾವು ಕಟ್ಟತೇವ, ನಾವು ನಾಡ ಕಟ್ಟತೇವ, ಕಟ್ಟತೇವ ನಾವು. ಪಾಯಿಂಟ್ ಎರಡು. ಗೂಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಕಟ್ಟತೇವ ನಾವು, ನಾಡ ಕಟ್ಟತೇವ, ಕಟ್ಟತೇವ ನಾವು. ಕಟ್ಟತೇವ ನಾವು, ಕಟ್ಟತೇವ ನಾವು, ಕಟ್ಟೇ ಕಟ್ಟತೇವ, ಒಡೆದ ಮನಸ್ಸುಗಳ, ಕಂಡ ಕನಸುಗಳ, ಕಟ್ಟಿ ಕಟ್ಟತೇವ, ನಾವು ಕನಸು ಕಟ್ಟತೇವ, ಜಾತಿ ಇಲ್ಲದ, ಭೀತಿ ಇಲ್ಲದ, ಬಾಳ ಕಟ್ಟತೇವ, ಕುಲವೆನ್ನದ ಮನುಕುಲವ, ನಾವು ಕಟ್ಟತೇವ, ನಾವು ನಾಡ ಕಟ್ಟತೇವ, ಕಟ್ಟತೇವ ನಾವು. ಪಾಯಿಂಟ್ ಎರಡು. ಗೂಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಕಟ್ಟತೇವ ನಾವು, ನಾಡ ಕಟ್ಟತೇವ, ಕಟ್ಟತೇವ ನಾವು. ಪಾಯಿಂಟ್ ಮೂರು.
ಕೆಂಡದ ಕುಂಡ ಹೊತ್ತು ನಾವು ಮುಳ್ಳು ತುಳಿಯತೇವ, ರಕ್ತಗಾಲಿನ ನಮ್ಮ ಪಾಲಿನ ಹಾಡ ಬರೆಯತೇವ, ನೆಲಕ ಹಾಡ ಬರೆಯತೇವ, ಕಟ್ಟತೇವ ನಾವು ನಾಲ್ಕು. ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳು ತುಳಿಯತೇವ, ರಕ್ತಗಾಲಿನ ನಮ್ಮ ಪಾಲಿನ ಹಾಡ ಬರೆಯತೇವ, ನೆಲಕ ಹಾಡ ಬರೆಯತೇವ, ಕಟ್ಟತೇವ ನಾವು ನಾಲ್ಕು. ಕೃತಿಕಾರರ ಪರಿಚಯ. ಸತೀಶ ಕುಲಕರ್ಣಿಯವರು ದಲಿತ ಬಂಡಾಯ ಸಾಹಿತ್ಯ ಚಳವಳಿಯ ಹಿನ್ನೆಲೆಯಿಂದ ಬಂದ ಮುಖ್ಯ ಕವಿಗಳಲ್ಲೊಬ್ಬರು. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲ್ಲೂಕಿನ ಗುಡಗೇರಿಯವರಾದ ಇವರು ಒಂದು ಸಾವಿರದ ಒಂಬೈನೂರ ಐವತ್ತೊಂದರ ಜುಲೈ ಹದಿಮೂರರಂದು ಧಾರವಾಡದಲ್ಲಿ ಜನಿಸಿದರು. ಕಾವ್ಯ, ನಾಟಕ, ರಂಗಭೂಮಿ ಹೀಗೆ ಸಾಹಿತ್ಯದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೃತಿರಚನೆ ಮಾಡಿದರು. ಬೆಂಕಿ ಬೇರು, ನೆಲದ ನೆರಳು, ವಿಕ್ಷಿಪ್ತ, ಒಡಲಾಳ ಕಿಚ್ಚು, ವಿಷಾದಯೋಗ, ಗಾಂಧಿ ಗಿಡ, ಕಂಪನಿ ಸವಾಲ್ ಮುಂತಾದವು ಇವರ ಕವನ ಸಂಕಲನಗಳು. ಭಿನ್ನ ಮರಾಠಿಯಿಂದ ಅನುವಾದಿತವಾದ ನಾಟಕ ಸಮುದ್ರ ಸೂರ್ಯ ಮತ್ತು ಗುರುವರ್ಯ ಗೋಕಾಕರು ಸಂಪಾದಿತ ಕೃತಿಗಳು ಓದೊಳಗಿನ ಓಲು ವಿಮರ್ಶಾ ಕೃತಿ ಇವು ಇತರ ಕೃತಿಗಳು.